ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸುವಂತ ಪರಮ ಪೂಜ್ಯರಾದ ಎಲ್ಲ ಗುರುಗಳಿಗೆ ನನ್ನ ಪಡಿದಾವರಲ್ಲಿ ಅವರ ಪಾದಕ ನನ್ನ ಶಿರವನ್ನು ಭಾಗಿಸಿ, ವೇದಿಕೆ ಮೇಲೆ ಆಸನಾಗಿರುವಂತ ಎಲ್ಲ ಸಮಾಜದ ಗುರು ಹಿರಿಯರಿಗೂ ಮುಖಂಡರಿಗೂ ಮತ್ತು ಈ ಕಾರ್ಯಕ್ರಮದ ಕಾರಣೀಭೂತರಾದಂಥ ಆತ್ಮೀಯರು ಆಗಿರುವಂತ ಮಹಾರಾಜ ಡಿಗ್ಗಿಯವರಲ್ಲಿ ವಂದಿಸುತ್ತಾ, ಈ ಎಲ್ಲ ಕಾರ್ಯಕ್ರಮದ ಭಾಗಿಸಿರುವಂತ ಎಲ್ಲ ತಾಯಂದಿರು, ಎಲ್ಲ ನನ್ನ ಸೋದರ ಸೋದರರೇ, ಇವತ್ತ 2 ವರ್ಷ ಎರಡನೇ ಕಾರ್ಯಕ್ರಮವನ್ನು ಮಹಾರಾಜ ಡಿಗ್ಗಿಯವರ ನೇತೃತ್ವದಲ್ಲಿ ಸಾಯಿಬಾಬಾ, ಆ ಮಹಾತ್ಮ ಸಾಯಿಬಾಬನ ನೇತೃತ್ವದಲ್ಲಿ ಮಹಾತ್ಮ ಸಾಯಿಬಾಬಾ ಅವರ ಆಶೀರ್ವಾದದಿಂದ 2 ವರ್ಷ ಸಾಮೂಹಿಕ ವಿವಾಹವನ್ನು ನಮ್ಮ ಮಹಾರಾಜ ಡಿಗ್ಗಿಯವರು ಬಹಳ ಸರಳವಾಗಿ ಮಾಡಕತ್ತಾರೆ. ಯಾಕಂದ್ರ ಇಂಥ ಕಲಿಯುಗದಲ್ಲಿ ಜಾತಿ ಜಾತಿಗೆ ಜಗಳವಂತ ಕಾಲದಲ್ಲಿ ಎಲ್ಲಾ ಜಾತಿಯ ಜನರನ್ನು ಕರೆಸಿ ಎಲ್ಲಾ ಜಾತಿಯ ಗುರುಗಳ ಆಶೀರ್ವಾದವನ್ನು ಪಡೆಯಲಾಕ ನಿಮ್ಮನ್ನೆಲ್ಲರನ್ನ ಕರೆಸಿ ಆ ಎಲ್ಲಾ ಸ್ವಾಮೀಜಿಯವರ ಆಶೀರ್ವಾದ ಮುಖಾಂತರವನ್ನು ಕೊಟ್ಟಲ್ಲ ಅವರಿಗೆ ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಯಾಕಂದ್ರ ಈಗ ಬಹಳಷ್ಟು ನಡೆದವ. ಯಾಕಂದ್ರ ನಾವು ಮನ್ಯಾಗ ಒಂದು ಮದುವೆ ಮಾಡ್ಬೇಕಪ್ಪ ಅಂತಂದ್ರ ಸುಮಾರ 5 ಲಕ್ಷದಿಂದ 6 ಲಕ್ಷ ಖರ್ಚು ಬರ್ತಂದ್ರ ಸರಳವಾಗಿ ಸುಮ್ ಸಂಚಿಕೆಯಾಗಿ ಮಾಡ್ಬೇಕಂದ್ರ 6 ಲಕ್ಷ ಬರ್ತದ. ಅದಕ್ಕ ಇವತ್ತು ನಾವು 6 ಲಕ್ಷ ರೂಪಾಯಿ ಕೊಟ್ಟು ಮದುವೆ ಮಾಡಿದಪ್ಪ ಅಂತಂದ್ರ ನಮ್ಮ ಮಕ್ಕಳು ಲಗ್ನಕ್ಕೆ ಬರತಕ್ಕ ಆ ಸಾಲದ ಬಡ್ಡಿ ಒಳಗೆ ನಾವು ದುಡಿಬೇಕಾಗ್ತದ. ಅಂತ ಈ ಕಾಲದಲ್ಲಿ ಸರಳವಾಗಿ ಉಚಿತವಾಗಿ ಈ ಮದುವೆಯನ್ನು ಮಾಡಿಕೊಟ್ಟಾರ. ಅವರಿಗೆ ಭಗವಂತ ಸಾಯಿಬಾಬಾ ಈ ಹೈದರಾಬಾದ್ ಕರ್ನಾಟಕದಾಗ ಒಳ್ಳೆ ನಾಯಕನಾಗಿ, ಬಡವರ ಏಳಿಗೆಗಾಗಿ, ಬಡವರ ದನಿಯಾಗಿ ಒಬ್ಬ ಡಾಕ್ಟರ್ BR Ambedkar ಹೆಂಗ ಸಂವಿಧಾನವನ್ನು ಬರೆಯಕ್ಕೆ ಹೋರಾಟ ಮಾಡಿದ್ರು, ಸಮಾಜ ಎಲ್ಲ ಹಿಂದುಳಿದ ವರ್ಗ ಹಿಡ್ಕೊಂಡು, ಎಲ್ಲ ಮೇಲು ವರ್ಗ ಹಿಡ್ಕೊಂಡು, ಎಲ್ಲಾ ವರ್ಗದ ನಾಯಕರಾಗಿ ಬೆಳೆಯಲಿ ಅಂತ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೀನಿ. ಯಾಕಂದ್ರ ದುಡ್ಡು ಇರ್ತೈತಿ ಕರೆ, ದುಡ್ಡು ಇರ್ತೈತಿ, ಅದು ಹೆಂಗ್ ಖರ್ಚು ಮಾಡ್ಬೇಕಂತ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರ ನಾವು ಗಳಿಸಿದ್ದು ನಮ್ಮಿಂದ ಹೋಗ್ತದ, ಹೆಸರು ಇರ್ತದ, ಉಸಿರು ಇರಲ್ಲ. ಯಾಕಂದ್ರ ಅವ್ರ ಉಸಿರು ಓದ್ತಿರ್ಬೇಕು, ಅವ್ರ ಹೆಸರು ಕಾಯಂ ಆಗಿ ಉಳಿತಕ್ಕಂತ ಕಾರ್ಯ ಅವ್ರು ಮಾಡಾಕತ್ತಾರ. ಅವ್ರಿಗೆ ಭಗವಂತ ಅವ್ರ ಮನೆತನದಲ್ಲಿ ಅವರ ಡಿಗ್ಗಿಯವರ ಕುಟುಂಬಕ್ಕ ಅವರಿಗೆ ಒಳ್ಳೆಯ ಆಯಸ್ಸು ಆರೋಗ್ಯ ಕೊಟ್ಟು ಆ ಭಗವಂತ ಸಾಯಿಬಾಬಾ ಮುತ್ಯ ಮಾಳಿಂಗರಾಯ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ 4 ಮಾತುಗಳನ್ನು ಆಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ 4 ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.